ನಮಸ್ಕಾರ, ಇದು ವಿಶ್ವಂಭರ ಟಿವಿ. ನಾನು ಗುರುಪ್ರಸಾದ್ ಶಾಸ್ತ್ರಿ. ಪ್ರೈಮ್ ಗೆಸ್ಟ್ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತು ನಮ್ಮ ಜೊತೆಗಿದ್ದಾರೆ ಶ್ರೀ ಜಿತೇಂದ್ರ ಕುಮಾರ್ ತೋನ್ಸೆ. ಕಳೆದ ಒಂದು 15 ವರ್ಷಗಳಿಂದ ಸಾಮಾಜಿಕ ಸಂಘಟನೆಗಳಲ್ಲಿ ತಮ್ಮನ್ನು ಸಕ್ರಿಯವಾಗಿ ತೊಡಗಿಸಿಕೊಂಡು ಇವರು ಶಿರಸಿಯ ಗ್ರೀನ್ ಕೇರ್ ಸಂಸ್ಥೆಯ ಪ್ರಧಾನ ಕಾರ್ಯದರ್ಶಿಗಳಾಗಿದ್ದಾರೆ. ಜೊತೆಗೆ JK enterprise ಇದರ ಮುಖ್ಯಸ್ಥರಾಗಿ ಹಾಗೂ HDFC life executive agency ಇದರ ಬಿಸ್ನೆಸ್ ಪಾರ್ಟ್ನರ್ ಆಗಿ ಜವಾಬ್ದಾರಿಯನ್ನು ನಿರ್ವಹಿಸ್ತಾ ಇದ್ದಾರೆ. ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ನಮಸ್ತೆ ಸರ್. ನಮಸ್ಕಾರ
ಪ್ರಿಯ ವೀಕ್ಷಕರೇ, ಈ ವಿಡಿಯೋನ ನೋಡೋದಕ್ಕೂ ಮೊದಲು ನಮ್ಮ ಚಾನೆಲ್ ಅನ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಆದ್ರೆ ತಕ್ಷಣವೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಶೇರ್ ಮಾಡಿ.
ಸರ್. ತಾವು ಕಳೆದೊಂದು 15 ವರ್ಷದಿಂದ ಈ ಒಂದು ಸೋಷಿಯಲ್ ಸರ್ವಿಸ್, ಸಾಮಾಜಿಕ ಸೇವೆಯಲ್ಲಿ ತಮ್ಮ ಒಂದು ಸಂಸ್ಥೆಯ ಮೂಲಕ ಜವಾಬ್ದಾರಿಯನ್ನು ನಿರ್ವಹಿಸ್ತಾ ಇದ್ದಾರೆ. ಈಗ ಒಂದು ಪ್ರಮುಖವಾಗಿ ಕಾಡುವಂಥ ಪ್ರಶ್ನೆ ಅಂದರೆ, ಈ ಸಮಾಜ ಸೇವೆ ಅಂದರೆ ಏನು? ಈಗ ಜನರ ಮೈಂಡ್ಸೆಟ್ ಹೇಗಾಗಿದೆ ಕೇಳಿದ್ರೆ, ನಾನು ಸಮಾಜ ಸೇವೆ ಮಾಡ್ತಾ ಇದ್ದೀನಿ ಅಂತ ಹೇಳೋದು, ಅಥವಾ ಸಮಾಜ ಸೇವೆ ಅಂದರೆ ದುಡ್ಡು ಮಾಡಲಿಕ್ಕೆ ಮತ್ತೊಂದು ವಿಧಾನ, ದುಡ್ಡು ಮಾಡುವಂಥ ದಂಧೆ ಹೇಳುವಂಥ ಸಾಕಷ್ಟು ಆರೋಪಗಳು ಕೇಳಿ ಬರ್ತಾ ಇದೆ. ಅದಕ್ಕೊಂದಷ್ಟು ನಾವು ಅಂದರೆ ಇವತ್ತಿನ ಒಂದು ನಮ್ಮ ಜಿಲ್ಲೆಯಲ್ಲಿರ್ಬೋದು ಅಥವಾ ಹೊರಗಡೆ ಬೇರೆ ಬೇರೆ ಕಡೆ ಆ ರೀತಿಯ ಆಪಾದನೆ ಎದುರಿಸುವಂಥ ಜನರನ್ನು ಸಹ ನೋಡ್ತೀವಿ. ಹಾಗಾಗಿ ನಿಮ್ಮ ದೃಷ್ಟಿಯಲ್ಲಿ ಸಮಾಜ ಸೇವೆ ಅಂದ್ರೆ ಏನು? ದುಡ್ಡು ಮಾಡೋದೇ ದಂಧೆ ಹೌದಾ ಅದು?
ಒಳ್ಳೆ ಪ್ರಶ್ನೆ ಕೇಳಿದ್ದೀರಿ. ಸಮಾಜ ಸೇವೆ ಅಂದರೆ ದುಡ್ಡು ಮಾಡೋದು ಅಂತಲೇ ತುಂಬ ಜನರ ಮೈಂಡಲ್ಲಿದೆ. ಆ್ಯಕ್ಚುಲಿ ಸಮಾಜ ಸೇವೆ ಅಂದರೆ ನಾನೊಂದು ಸಮಾಜದಲ್ಲಿ ಇರಬೇಕಾದ್ರೆ ಸಮಾಜ ನನಗೇನು ಕೊಟ್ಟಿದೆ ಅಂತ ಕೇಳೋದಕ್ಕಿಂತ ನಾನು ಸಮಾಜಕ್ಕೆ ಏನು ಕೊಟ್ಟಿದೆ ಅಂತ ಹೇಳೋದು ಮುಖ್ಯ. ಯಾಕಂದರೆ ಎಷ್ಟೋ ಜನ ಸಮಾಜ ಸೇವೆಯ ಹೆಸರಿನಲ್ಲಿ ದುಡ್ಡು ಮಾಡೋದೇ ಒಂದು ದಂಧೆ ಮಾಡ್ಕೊಂಡ್ಬಿಟ್ಟಿದೆ. ಫಾರ್ ಎಕ್ಸಾಂಪಲ್ ಹೇಳಬೇಕಂದ್ರೆ ಒಂದು 100 ರೂಪಾಯಿ ಬಂತಪ್ಪ ಸಮಾಜ ಸೇವೆಗೆ ದುಡ್ಡು 100 ರೂಪಾಯಿ ಬಂತು, ಅದರಲ್ಲಿ 50 ರೂಪಾಯಿ ಖರ್ಚು ಮಾಡಿ 50 ರೂಪಾಯಿ ತನ್ನ ಸ್ವಂತಕ್ಕೆ. ಅಂದರೆ ಈ ಥರ ತುಂಬ ನಡೀತಾ ಇದೆ. ಬಟ್ ನನ್ನ ದೃಷ್ಟಿಯಲ್ಲಿ ಸಮಾಜ ಸೇವೆ ಅಂದರೆ ನಾನು ಚಿಕ್ಕನ್ನಲ್ಲಿರುವಾಗಲೇ ನನ್ನ ಅಪ್ಪ ಅಮ್ಮ ನನಗೆ ಸಮಾಜ ಸೇವೆ ಬಗ್ಗೆ ಒಳ್ಳೆ ಕ್ಲಾಸ್ ಕೊಟ್ಟಿದ್ದಾರೆ. ಯಾಕಂದರೆ ನಾವೊಂದು ಸಮಾಜ ಸೇವೆ ಮಾಡಬೇಕಂದ್ರೆ ನಮ್ಮ ಮನೆ ಪಕ್ಕನೇ ಅನಾಥಾಶ್ರಮ ಅಂಥದ್ದೆಲ್ಲ ತುಂಬ ಇತ್ತು. ಹಾಗಾಗಿ ನಮ್ಮ ಅಪ್ಪ ಪ್ರತಿಯೊಂದು ಯಾರದಾದರೂ ಬರ್ತ್ಡೇ ಇದ್ದರೆ ಆ ಬರ್ತ್ಡೇಯನ್ನು ದುಡ್ಡು ಕೇಕು ಕಟ್ ಮಾಡಿ ಹಾಳು ಮಾಡಬೇಡಿ, ಆ ಒಂದು ಅನಾಥಾಶ್ರಮಕ್ಕೆ ಹೋಗಿ ಆ ದಿನದ ಖರ್ಚನ್ನು ಕೊಡಿ, ಆ ದಿನದ ಒಂದು ದಿನ ಅನಾಥಾಶ್ರಮ ಮುಂದೆ ಹೋಗ್ಬೋದು ಅಲ್ವಾ. ಹಾಗಾಗಿ ನನಗೆ ಚಿಕ್ಕಂದಿನಿಂದಲೇ ಈ ಒಂದು ಅಡಿಪಾಯ ಹಾಕಿಕೊಟ್ಟಿದ್ದಾರೆ ಅಪ್ಪ ಅಮ್ಮ. ಅದರ ಪ್ರಕಾರ ನಾನು ಇವತ್ತಿಗೂ ಸಮಾಜ ಸೇವೆಯನ್ನು ಮುಖ್ಯವಾಗಿ ತಗೊಂಡಿದ್ದೇನೆ. ಯಾಕಂದರೆ ಹೊಟ್ಟೆಪಾಡಿಗೆ ನನಗೆ ಇದೆ ಆಲ್ರೆಡಿ, ನನ್ನದೇ ಕೆಲಸ ಮಾಡುವ ನನ್ನ ಒಂದು ಸಂಸ್ಥೆನೇ ಇದೆ, ಹೊಟ್ಟೆಪಾಡಿಗೆ ಇದೆ. ಆದರೆ ನನ್ನ ಸಮಾಜ ಸೇವೆಯ ಮುಖ್ಯ ಉದ್ದೇಶದಿಂದ ನಾನು ಸಮಾಜ ಸೇವೆ ಮಾಡಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಯಾಕಂದರೆ ನಾವು ಒಂದು ಸಮಾನ ಮನಸ್ಕರ ಒಂದು 10-15 ಜನ ಸೇರಿಕೊಂಡು ಒಂದು ಸಮಾಜ ಸೇವೆ ಮಾಡ್ತಾಯಿದ್ದೀವಿ ಸರ್. ಸಮಾಜ ಸೇವೆ ಅಂದರೆ ನಾನು ಆ್ಯಕ್ಚುಲಿ ಸಮಾಜ ಸೇವೆಯಲ್ಲಿ ನಾನು 16 ವರ್ಷದಿಂದ ಸಮಾಜ ಸೇವೆ ಅಂದರೆ ಪರ್ಟಿಕ್ಯುಲರಾಗಿ ಸಮಾಜ ಸೇವೆನೇ ಮಾಡಬೇಕಂತ ನಾನು 16 ವರ್ಷದಿಂದ ಮಾಡ್ತಾ ಇದ್ದೇನೆ. ಈಗ ಸ್ವಂತವಾಗಿ ನಾವೊಂದು ಸಮಾಜ ಸೇವೆನ 5 ವರ್ಷದಿಂದ ಮಾಡ್ತಾ ಇದ್ವಿ. ಸಮಾಜ ಸೇವೆ ಅಂದರೆ ನಿಜವಾಗಿಯೂ ನಾವು ಹೇಗೆ ಮಾಡ್ತಿದ್ದೇವೆ ಅಂದರೆ, ಯಾವುದೇ ಒಂದು ಫಂಡ್ ಇಲ್ಲ, ಯಾವುದೇ ಥರದ ಸರ್ಕಾರದ ಫಂಡ್ ಆಗಲಿ ಪ್ರೈವೇಟ್ ಫಂಡ್ ಆಗಲಿ ಯಾವುದೂ ಇಲ್ಲ. ನಾವೇ ಸಮಾನ ಮನಸ್ಕರು ಎಲ್ಲರೂ ಸೇರಿ, ಅಂದರೆ ಒಂದು ಸಂಬಳ ಬಂದ ಕೂಡಲೇ 10% ಹಣವನ್ನು ಇಟ್ಟು ಈ 10% ಹಣವನ್ನು ಒಟ್ಟು ಮಾಡಿ ಇದರಲ್ಲಿ ನಾವು ಒಳ್ಳೊಳ್ಳೆ ಕಾರ್ಯಕ್ರಮಗಳನ್ನು ಮಾಡ್ತಾಯಿದ್ದೆ. ಅಂದರೆ ನಮಗೆ ಸಮಾಧಾನ ಆಗುವಂಥ ಒಂದು ಕಾರ್ಯಕ್ರಮ ಮಾಡ್ತಾಯಿದ್ವಿ. ಸಮಾಜದಲ್ಲಿ ಏನೇನು ಆಗಬೇಕು ಅಂದರೆ ಎಲ್ಲನೂ ಮಾಡಲಿಕ್ಕೆ ಆಗಲ್ಲ. ಸಮಾಜ ಸೇವೆ ಅಂದರೆ ನಮ್ಮ ದೃಷ್ಟಿಯಲ್ಲಿ ಸಮಾಜ ಸೇವೆಯಲ್ಲಿ ಏನು ಮಾಡ್ಬೋದು, ಸಣ್ಣ ಸಣ್ಣ ಕೆಲವು ದೊಡ್ಡ ದುಡ್ಡು ಕೊಟ್ಟೆ ಮಾಡುವಂಥ ಕಾರ್ಯಕ್ರಮ ಇಲ್ಲ. ಜಾಗೃತಿ ಕಾರ್ಯಕ್ರಮ ವೆರಿ ಇಂಪಾರ್ಟೆಂಟ್ ಸರ್. ಸಮಾಜದಲ್ಲಿ ತಿದ್ದುಪಡಿಗೆ ಜಾಗೃತಿ ಕಾರ್ಯಕ್ರಮ ತುಂಬ ಇಂಪಾರ್ಟೆಂಟ್. ನಾವು ಇದನ್ನು ನಿಜವಾಗಿಯೂ ಸಮಾಜ ಸೇವೆ ಅಂತಲೇ ತುಂಬ ಕಾಲೇಜ್ಗಳಾಗಿರ್ಬೋದು, ಸ್ಕೂಲ್ಗಳಾಗ್ಬೋದು, ಅನಾಥಾಶ್ರಮಗಳಾಗಿರ್ಬೋದು, ಹೀಗೆ ಎಲ್ಲ ಕಡೆಯಲ್ಲಿ ನಾವು ಈ ಸಮಾಜ ಸೇವೆಯನ್ನು ಮಾಡ್ತಾ ಇದ್ವಿ. ಸಮಾಜ ಸೇವೆ ನೆಗೆಟಿವ್ನು ಇದೆ, ಜನರು ಮಾತಾಡೋದು ಇದಕ್ಕೆ, ಕೆಲವರು ಸಮಾಜ ಸೇವೆನೇ ಇದಕ್ಕೆ ಯೂಸ್ ಮಾಡ್ತಾ ಇದ್ದಾರೆ. ತುಂಬ ದುಡ್ಡು ಬರುತ್ತೆ, ಫಂಡ್ ಬರುತ್ತೆ. ಈ ಫಂಡಲ್ಲಿ ಅರ್ಧಕ್ಕರ್ಧನೂ ಖಾಲಿ ಮಾಡಲ್ಲ, ಅರ್ಧ ಖಾಲಿ ಮಾಡಿ ಅರ್ಧವನ್ನು ತನ್ನ ಸ್ವಂತಕ್ಕೆ ಹೆಂಗೆ ಬೇಕು ಹಾಗೆ ಬೆಳೀತಾ ಇದ್ದಾರೆ. ಇದು ನಾನು ಒಪ್ಪುವುದಿಲ್ಲ. ನನ್ನ ದೃಷ್ಟಿ, ನಾನು ಸಮಾಜ ಸೇವೆ ಅಂದರೆ ನಿಜವಾಗಿ ಸಮಾಜ ಸೇವೆ ಮಾಡ್ತಾ ಇದ್ದೀವಿ. ಅದಕ್ಕೆ ನಮಗೆ ಸಾಥ್ ಕೊಡುವಂಥ ನನ್ನೊಟ್ಟಿಗಿರುವ ಒಂದು 15 ಜನ ನನಗೆ ತುಂಬ ಒಳ್ಳೆ ಸಾಥ್ ಕೊಡ್ತಾ ಇದ್ದಾರೆ ಸರ್. ಇದನ್ನು ನಾವು ಮುಂದೆನೂ ಯಾವತ್ತೂ ಮಾಡ್ಕೊಂಡು ಹೋಗ್ತೇವೆ. ಒಂದು ವೇಳೆ ನಮಗೆ ಬೇರೆ ಕಡೆಯಿಂದ ಬಜೆಟ್ ಬರ್ತದೆ ಅಂದ್ರೂ ಅದನ್ನು ಒಳ್ಳೆ ಮಾಡಿ ಯಾವ ಥರ ನಾವು ಉಪಯೋಗಿಸ್ಕೊಳ್ಬೇಕು ಆ ಥರ ಉಪಯೋಗಿಸ್ಕೊಂಡು ಸಮಾಜ ಸೇವೆಯನ್ನು ಮಾಡಬೇಕು. ಇಂಥ ಕೆಟ್ಟ ಹೆಸರು ಬರುವಲ್ಲಿ ನಾವು ಒಳ್ಳೆಯ ಹೆಸರನ್ನು ಮಾಡಿಯೇ ಮಾಡ್ತೇವೆ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ ಸರ್.
ಅಲ್ಲ, ಈಗ ನೀವು ಹೇಳಿದ್ದು ಸರಿ. ಈಗೇನು ನೀವೇ ಒಂದು 10 ಜನನೋ 15 ಜನನೋ ನಿಮ್ಮ ಏನು ಸ್ವಂತ ದುಡಿಮೆ ಹಣವನ್ನು ಹಾಕ್ತಾ ಇದೆ. ಬಟ್ ಮುಂದೊಂದಿನ ಕಳೆದೊಂದು 8 ವರ್ಷ, ಮುಂದಿನ ಒಂದು 8 ವರ್ಷನ 10 ವರ್ಷದ ನಂತರ ನಿಮ್ಗೂ ಹೊರಗಡೆಯಿಂದ CSR ಮತ್ತೆ ಯಾವ್ದೋ ಫಂಡ್ ಬಂತೋಳಾದ್ರೆ ಹಾಗೂ ಆವಾಗ ನೀವು ಬಾಕಿಯವ್ರ ಹಾಗೆ ಒಂದು ಅಂದ್ರೆ ದುಡ್ಡು ಹೊಡೆಯೋ ದಂಧೆಯನ್ನಾಗಿ ಮಾಡೋದಿಲ್ಲ ಯಾವ ಕರೆ. ಅಂದ್ರೆ ಮನುಷ್ಯನಿಗೆ ಆ ಒಂದು ಅದು ದುಡ್ಡನ್ನು ನೋಡಿದಾಗ ಮಾನಸಿಕತೆ ಮುಖ್ಯ ಆಗತ್ತೆ.
ಹೌದು, ಕರೆಕ್ಟ್. ಯಾವತ್ತೂ ಮನುಷ್ಯ ದುಡ್ಡು ನೋಡಿದ ಕೂಡಲೇ ಚೇಂಜ್ ಆಗೋದೆಲ್ಲ ಇರುತ್ತೆ. ಬಟ್ ನಮ್ಮ ಉದ್ದೇಶ ಸ್ಟಾರ್ಟಿಂಗಿಂದನೂ ಉದ್ದೇಶ ಏನು ಅಂದರೆ, ಏನು ತಪ್ಪು ನಡೀತದೆ ಅದನ್ನು ನಾವು ಮಾಡಬಾರ್ದು ಎಂಬುದೇ ನನ್ನ ಉದ್ದೇಶ ಆಗಿದೆ ಸರ್. ಯಾಕಂದರೆ ನನ್ನಲ್ಲಿರುವ ಟೀಮ್ ಹೆಂಗಿದೆ ಅಂದರೆ, ಡಾಕ್ಟರ್ಸ್ ಇದ್ದಾರೆ, ಸೈಂಟಿಸ್ಟ್ ಇದ್ದಾರೆ, ಇಂಜಿನಿಯರ್ ಇದ್ದಾರೆ, ಹೆಲ್ತ್ ಡಿಪಾರ್ಟ್ಮೆಂಟ್ನವ್ರು ಇದ್ದಾರೆ, ಶಿಕ್ಷಣ ಇಲಾಖೆಯವರು ಇದ್ದಾರೆ, ರಿಟೈರ್ಡ್ ಪ್ರಿನ್ಸಿಪಾಲ್ಸ್ ಇದ್ದಾರೆ. ಯಾಕಂದರೆ ಎಲ್ಲರ ಮನಸ್ಥಿತಿಯಲ್ಲಿ ಇದು ಬಂದಿದೆ. ಯಾಕಂದರೆ ಸಮಾಜ ಸೇವೆ ಬೇಡ ಸರ್, ಅದರಿಂದ ಕೆಟ್ಟ ಹೆಸರು ಬರ್ತದೆ ಅಂತ, ಅದನ್ನು ಮಾಡಬಾರ್ದು ಎಂಬುದೇ ಒಂದು ಸಮಾನ ಮನಸ್ಕರ ಒಟ್ಟು ಸೇರಿ ಇವತ್ತಿಗೂ ನಾವು ಸಮಾಜ ಸೇವೆಯನ್ನು ಹಿಂಗೇ ಮಾಡಬೇಕು ಅಂತ ಮಾಡಿದ್ದೇವೆ ಸರ್. ಇಂಥದ್ದೆಲ್ಲಿಯಾದರೂ ತಪ್ಪು ನಡೆದ್ರೂ ಅದು ನಮ್ಮ ಸಂಸ್ಥೆಯೊಳಗೆ ತಪ್ಪು ನಡೆಯೋದಂಗೆ ನಾವು ನೋಡ್ಕೋತೇವೆ. ತಪ್ಪು ಯಾರಾದರೂ ಒಬ್ಬ ಮಾಡ್ತಾರಂದ್ರೆ ಆ ಸಂಸ್ಥೆಯಿಂದ ನಾವು ಹೊರಗಿಡ್ತೇವೆ ಸರ್. ಯಾಕಂದರೆ ನಾನು ತುಂಬ ಅಂತ ನೋಡ್ಕೊಂಡು ಬಂದಿದ್ದೇನೆ ಸರ್. ಯಾಕೆ ನಾನು ಒಂದು ಸಾಧಾರಣ 30 ವರ್ಷದಿಂದ ಕೆಲಸ ಮಾಡ್ತಾ ಇದ್ದೇನೆ. ಆರೋಗ್ಯ ಇಲಾಖೆಯಲ್ಲಂತೂ ತುಂಬ, ಅಂದರೆ ಇಲಾಖೆ ಅಂದರೆ ಸರ್ಕಾರದ್ದಲ್ಲ, ಆರೋಗ್ಯದ ವಿಷಯಕ್ಕೆ ಸಂಬಂಧಪಟ್ಟಾಗಿ ತುಂಬ ಕೆಲಸ ಮಾಡಿದ್ದೇನೆ. ಆಮೇಲೆ ಸಮಾಜ ಸೇವೆಯಲ್ಲಿ ಏನೇನು ತೊಡಕುಗಳಾಗ್ತದಂತ ಎಲ್ಲವನ್ನು ನೋಡಿಕೊಂಡು ಬಂದಿದ್ದೇನೆ. ಅದನ್ನು ಮಾಡಬಾರ್ದು ಅಂತಲೇ ನಾನು ಇಲ್ಲಿ ಬಂದಿದ್ದೇನೆ ಸರ್. ನಾನು ನಿಜವಾಗಿಯೂ ಸಮಾಜ ಸೇವೆಯನ್ನು ಸಮಾಜ ಸೇವೆ ಥರನೇ ಮಾಡಲಿಕ್ಕೆ ಇಷ್ಟಪಡ್ತೇನೆ ಸರ್.
ಓಕೆ, ಈಗ ತಾವು ಲೈಫ್ ಇನ್ಶೂರೆನ್ಸ್ ಸೆಕ್ಟರ್ನಲ್ಲೂ ಸಹ ಕೆಲಸವನ್ನು ಮಾಡ್ತಾ ಇದ್ದೀರಿ. ಈಗ ಸಾಮಾನ್ಯವಾಗಿ ಅಂದ್ರೆ ಸಾಮಾನ್ಯ ಜನರ ಕಲ್ಪನೆ ಏನು ಕೇಳಿದ್ರೆ, ಯಾರೋ ಒಬ್ಬ ಇನ್ಶೂರೆನ್ಸ್ ಏಜೆಂಟ್ ಇದ್ದಾನೆ ಅಥವಾ ಇನ್ಶೂರೆನ್ಸ್ ಅಡ್ವೈಸರ್ ಇದ್ದಾನೆ ಹೇಳಾದ್ರೆ ಅವನಿಂದ ಒಂದು ಕನಿಷ್ಠ ಒಂದು 100 ಮೀಟರ್ ಡಿಸ್ಟೆನ್ಸ್ ಅನ್ನು ಮೇಂಟೈನ್ ಮಾಡ್ತಾರೆ, ಅವನಿಂದ ತಪ್ಸ್ಕೋಬೇಕು ಹೇಳೋದು ಜನರ ಮೇಂಟೈನ್, ಆ ರೀತಿಯಲ್ಲಿ ಜನರ ಮೈಂಡ್ಸೆಟ್ ಇದೆ. ಹಾಗಾಗಿ ತಾವು ಈ ಫೀಲ್ಡಲ್ಲಿ ಸಕ್ರಿಯ ಇರೋದ್ರಿಂದ ನಿಮ್ಮ ಅಭಿಪ್ರಾಯ ಏನು?
ಹೌದು, ಆ್ಯಕ್ಚುಲಿ ನಾನು ಒಂದು 15 ವರ್ಷದಿಂದನೂ ಇನ್ಸುರೆನ್ಸ್ ಅಂದರೆ ನಾನು ಹಾಗೆ ಒಂದು ಇನ್ಸುರೆನ್ಸ್ನ ಏಜೆಂಟ್ ಬರ್ತಾರಂದರೆ ನಾನು ಓಡ್ತಿದ್ದೆ. ಯಾಕಂದರೆ ನನಗೆ ಆ ಇನ್ಸುರೆನ್ಸಿಗೂ ಆಗಿ ಬರ್ತಾನೆ ಇರಲಿಲ್ಲ. ನನಗೆ ಅದರ ಬಗ್ಗೆ ನಾಲೆಜ್ ಕಡಿಮೆ ಇತ್ತು. ಆ್ಯಕ್ಚುಲಿ ನಾಲೆಜ್ ಕಡಿಮೆ ಇದ್ದಾಗ ನಾವು ಆ್ಯಕ್ಚುಲಿ ಈ ವ್ಯವಸ್ಥೆಯಲ್ಲಿ ಇರ್ತೇವೆ. ಯಾರಾದರೂ ಬಂದರೆ ಓಡೋದು, ಹಿಂದೆ ಓಡೋದು. ನಿಜವಾಗಿಯೂ ಇನ್ಸುರೆನ್ಸ್ ಇದು ಯಾವ ಕಂಪನಿ ಬೇಕಾದ್ರೆ ಆಗಿರಲಿ, ವಿಮೆ, ಇನ್ಸುರೆನ್ಸ್ ಅಂದರೆ ಒಂದು ವಿಮೆ. ಈ ವಿಮೆ ಪ್ರತಿಯೊಬ್ಬ ಮನುಷ್ಯನಿಗೆ ಇರಬೇಕು ಸರ್. ನಮ್ಮ ಇಂಡಿಯಾದಲ್ಲಿ ಇದರ ಜಾಗೃತಿ ಇಲ್ಲದೇ ಯಾರು ಮಾಡ್ತಾ ಇಲ್ಲ. ಯಾಕಂದರೆ ಹೊರ ದೇಶಗಳೆಲ್ಲ ನೋಡಿ ಅಂತೆ 100% ಇನ್ಸೂರೆನ್ಸ್ ಇರಲೇಬೇಕು. ಒಂದು ವ್ಯಕ್ತಿ ಒಂದು ವರ್ಕಲ್ಲಿ ಜಾಯಿನ್ ಮಾಡ್ತಾರಂದರೆ ಅವನಿಗೆ ವೆಹಿಕಲ್ ಇನ್ಸೂರೆನ್ಸ್ ಇರಬೇಕು, ಹೆಲ್ತ್ ಇನ್ಸೂರೆನ್ಸ್ ಇರಬೇಕು, ಲೈಫ್ ಇನ್ಸೂರೆನ್ಸ್ ಇರಬೇಕು. ಆ್ಯಕ್ಚುಲಿ ಯಾಕೆ ಇರಬೇಕು ಅಂದರೆ, ಒಂದು ನನಗೆ ಗಾಡಿ ಇದೆ ಅಂದರೆ ಮಾಡಿದರೆ, ನನ್ನ ಹತ್ರ ಗಾಡಿ ಇದೆ, ಆ ಗಾಡಿಗೆ ವರ್ಷಕ್ಕೊಂದ್ಸಲ ಇನ್ಸೂರೆನ್ಸ್ ಕಟ್ತೇವೆ. ಯಾಕೆ ಕಟ್ತೇವೆ ಸರ್? ಇನ್ಸೂರೆನ್ಸ್ ಎಂಬುದು ಒಂದು ವೆಹಿಕಲಿಗೆ ಖಾಲಿ ನನ್ನ ಗಾಡಿಗಾಗಿ ನಾನು ಮಾಡ್ತಾ ಇರೋದಲ್ಲ. ಗಾಡಿ ಆಕ್ಸಿಡೆಂಟ್ ಆಗಿ ಹುಡಿ ಆದರೆ ಎಷ್ಟಿರ್ಬೋದು, ಅದಕ್ಕೊಂದು ವ್ಯಾಲ್ಯೂ ಇದೆ ಸರ್. ಯಾಕಂದ್ರೆ ಒಂದು ಕಾರ್ ತೊಗೊಂಡ್ರೆ 10 ಲಕ್ಷ, 20 ಲಕ್ಷ, 30 ಲಕ್ಷ ಇರ್ಬೋದು. ಬೈಕ್ ತೊಗೊಂಡ್ರೆ 50,000ದಿಂದ 1.5, 2, 3 ಇರ್ಬೋದು. ಆದರೆ ಮನುಷ್ಯನ ಜೀವಕ್ಕೆ ಬೆಲೆ ಕಟ್ಟಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ಒಂದು ಇನ್ಸುರೆನ್ಸ್ ಯಾಕೆ ಮಾಡಿಸ್ತಾರೆ? ಎಲ್ಲರೂ ಇನ್ಸುರೆನ್ಸ್ ವೆಹಿಕಲ್ಗೆ ಇನ್ಸುರೆನ್ಸ್ ಮಾಡುವವರು ಪೊಲೀಸಿಗೆ ಹೆದರಿ ಮಾಡ್ತಾ ಇದ್ದಾರೆ. ಆ್ಯಕ್ಚುಲಿ ಯಾರೂ ಪೊಲೀಸಿಗೆ ಹೆದರಿ ಇನ್ಸುರೆನ್ಸ್ ಮಾಡಲೇಬೇಡಿ. ನಾನು ಒಂದೇ ಒಂದು ಹೇಳಲಿಕ್ಕೆ ಇಷ್ಟಪಡ್ತೇನೆ, ಇನ್ಸುರೆನ್ಸ್ ಎಂಬುದು ನಾವು ಈಗ ನನ್ನ ಗಾಡಿ ತೊಗೊಂಡಿದ್ದೇವೆ, ಇನ್ಸುರೆನ್ಸ್ ಕಟ್ಟುವುದು ಯಾಕಂದರೆ ಸಪೋಸ್ ಆಕ್ಸಿಡೆಂಟ್ ಆಯಿತು ಅಂದರೆ, ನೀವು ಯಾರೋ ಒಂದು ಗಾಡಿಗೆ ಹೋಗಿ ಇನ್ಸುರೆನ್ಸ್ ಇದ್ದು ಆಕ್ಸಿಡೆಂಟ್ ಮಾಡಿದ್ದೀರಿ ಅಂದರೆ, ಆ ವ್ಯಕ್ತಿ ಎದುರಿನ ವ್ಯಕ್ತಿ ಒಂದು ವೇಳೆ ಡೆತ್ ಆಯಿತು ಅಂದರೆ, ಅವನು ಫಾರ್ ಎಕ್ಸಾಂಪಲ್ ಅವನೇನಾದರೂ ಒಂದು ಸಾಫ್ಟ್ವೇರ್ ಕಂಪ್ನಿಯ ಡಾಕ್ಟ್ರ, ಇಂಜಿನಿಯರೇ ಆಗಿರ್ಬೋದು. ಬಟ್ ಆ ಇಂಜಿನಿಯರ್ ಆಗಿದ್ದಾಗ ಅವನ ಇನ್ಕಮ್ ತಿಂಗಳಿಗೆ 2 ಲಕ್ಷವೋ 3 ಲಕ್ಷವೋ ಇರ್ಬೋದು. ಆವಾಗ ಆ 3 ಲಕ್ಷ ಇದ್ದಾಗ ಅವನು ಇವತ್ತು ಆಕ್ಸಿಡೆಂಟಲ್ಲಿ ಸತ್ತೋದಾಗ ಅವನಿಗೊಂದು 26-30 ವರ್ಷದೊಳಗಿರ್ಬೋದು ಸರ್. ಅವನಿಗಿನ್ನು ರಿಟೈರ್ಮೆಂಟಿಗೆ ಎಷ್ಟು ವರ್ಷ ಇರುತ್ತೆ?
ಅಲ್ಲಿವರೆಗಿದ್ದನ್ನು ಕ್ಯಾಲ್ಕುಲೇಟ್ ಮಾಡಿ ಸಪೋಸ್ ನಿಮ್ಮ ಗಾಡಿಗೆ ಇನ್ಶೂರೆನ್ಸ್ ಇಲ್ಲ ಅಂದರೆ ನೀವು ಅವನಿಗೆ ಪೇ ಮಾಡಬೇಕಾಗುತ್ತೆ. ಯಾಕಂದರೆ ಇನ್ಶೂರೆನ್ಸ್ ಸಪೋಸ್ ಇದ್ದರೆ ನೀವು ಯಾವ ಟೆನ್ಷನು ಇರೋದಿಲ್ಲ, ಏನು ಕೇಸ್ ಆಗುತ್ತೆ ಅದಾಗುತ್ತೆ, ಬಟ್ ಇನ್ಶೂರೆನ್ಸ್ ಕಂಪ್ನಿಯಿಂದ ಆ ವ್ಯಕ್ತಿಗೆ ಎಲ್ಲನೂ ಹೋಗುತ್ತೆ. ಅದಕ್ಕಾಗಿ ದಯಮಾಡಿ ಎಲ್ಲರೂ ಒಂದು ಏನಂದರೆ, ವೆಹಿಕಲ್ ಒಬ್ಬ ಹಿಡ್ಕೊಂಡಿದ್ದಾನಂದರೆ ಅವನಿಗೆ ಇನ್ಶೂರೆನ್ಸ್ ಇರಲೇಬೇಕು. ಆಮೇಲೆ ಹೆಲ್ತ್ ಇನ್ಶೂರೆನ್ಸ್. ಹೆಲ್ತ್ ಇನ್ಶೂರೆನ್ಸ್ ಅಂದರೆ ನಾವು ಹೆಲ್ತ್ ಇನ್ಶೂರೆನ್ಸ್ ಅಂದರೆ ಯಾಕೆ ನಾವು ಹೆಲ್ತಿಗೆ ಮಾಡ್ಕೋಬೇಕು? ನಮಗೆ ಆ ಇನ್ಶೂರೆನ್ಸ್ ಇದೆ, ನಮಗೆ ಸರ್ಕಾರದ್ದಿದೆ ಇರ್ಬೋದು, ಅದರಲ್ಲೂ ಒಳ್ಳೊಳ್ಳೆ ಅವಕಾಶಗಳಿದೆ, ಮಾಡ್ಬೋದು. ಬಟ್ ಅದರಲ್ಲಿ ನಿಮಗೆ BPL ಕಾರ್ಡುದಾರರಿಗೆ ಇರ್ಬೋದು ಹಾಗೆ. ಆದರೆ ಹೆಲ್ತ್ ಇನ್ಶೂರೆನ್ಸ್ ಅಂದರೆ ನಮೀಗ ನಮ್ಮ ಮನೆಯಲ್ಲಿ ಈಗ ಹೆಲ್ತ್ ಹೆಂಗಿದೆ ಇರುತ್ತೆ ಅಂದರೆ, ಎಷ್ಟು ಒಳ್ಳೆ ಇರುವವನು ಇವತ್ತು ಹಾರ್ಟ್ ಅಟ್ಯಾಕ್ ಆಗ್ಬೋದು, ಆಕ್ಸಿಡೆಂಟ್ ಆಗಿ ಕೈಕಾಲು ಮುರ್ಕೋಬೋದು.
ಹೌದು,
ಆವಾಗ ಆಸ್ಪತ್ರೆಗೆ ಹೋದಾಗ ಸರ್, ಈಗದ ಆಸ್ಪತ್ರೆ ಬಿಲ್ ಹೆಂಗಿರುತ್ತೆ ಅಂತ ಎಲ್ರಿಗೂ ಗೊತ್ತಿದೆ. ಸಪೋಸ್ ಅವನಿಗೆ ಏನಾದರೂ ಒಂದು ಹಾರ್ಟ್ ಅಟ್ಯಾಕು, ಬ್ಲಾಕೇಜು ಎಂಥದ್ದು ಇದ್ರೇನು ಒಂದು 5 ಲಕ್ಷ 6 ಲಕ್ಷ ಬಿಲ್ ಆಗುತ್ತೆ ಸರ್. ಆ 6 ಲಕ್ಷ ಬಿಲ್ ಇವನ ಹತ್ರ ಇನ್ಶೂರೆನ್ಸ್ ಇಲ್ಲದೆ ಕಟ್ಟಲಿಕ್ಕೆ ದುಡ್ಡಿರಲ್ಲ. ಆವಾಗ ಅವರ ಮನೆಯ ಚಿನ್ನ, ತೋಟ ಎಲ್ಲ ಅಡವಿಟ್ಟು ಆ ದುಡ್ಡನ್ನು ಕಟ್ತಾರೆ. ಅದೇ ಅವರು ಇರುವಾಗ ಅದಕ್ಕೊಂದು 15,000 ರಿಂದ 20,000 ಕಟ್ಟಿದರೆ ಅವನಿಗೆ 5 ಲಕ್ಷ 6 ಲಕ್ಷ ಈಸಿಯಾಗಿ ಸಿಗುತ್ತಲ್ವ ಸರ್. ಆ ಒಂದು ಉದ್ದೇಶಕ್ಕೆ ನಾನು ಪ್ರತಿಯೊಬ್ಬರು ಲೈಫ್ ಇನ್ಶೂರೆನ್ಸ್, ಹೆಲ್ತ್ ಇನ್ಶೂರೆನ್ಸ್ ಮತ್ತು ವೆಹಿಕಲ್ ಇನ್ಶೂರೆನ್ಸ್. ಲೈಫ್ ಇನ್ಶೂರೆನ್ಸ್ನ ಬಗ್ಗೆ ನಾನು ಒಂದು ವಿಷಯ ಹೇಳಬೇಕಾಗುತ್ತೆ. ಯಾಕಂದರೆ ಒಬ್ಬ ಮನೆಯ ಯಜಮಾನ, ಒಂದು ಮನೆಯ ಯಜಮಾನ ಇದ್ದಾನೆ ಅಂದರೆ ಆ ವ್ಯಕ್ತಿ ಅವನು ದುಡಿತಾ ಇರ್ತಾನೆ, ಅವನಿಗೆ ಡಿಪೆಂಡೆಂಟಾಗಿ ಒಂದು 6-7 ಜನ ಇರ್ಬೋದು. ಸಪೋಸ್ ನಾಳೆ ಏನೋ ಆಗಿ ಆ ವ್ಯಕ್ತಿ ಸತ್ತೋದ್ರೆ ಈ ಇಷ್ಟು ಜನದ ಏನು ಇದು. ಅದಕ್ಕಾಗಿ ನಾನು ಹೇಳೋದು, ಸಪೋಸ್ ಅವನೊಬ್ಬ ಒಂದು 10 ಲಕ್ಷದ ಇನ್ಶೂರೆನ್ಸ್ ಏನಾದರೂ ಮಾಡಿಟ್ಟಿದ್ದಾಗ ಅವನ ಫ್ಯಾಮಿಲಿಗೆ ಅವನೇನಾದರೂ ಡೆತ್ ಆದರೆ ಒಂದು ಫ್ಯಾಮಿಲಿಗೆ ಏನೋ ಒಂದು, ಬಟ್ ಆ ಜೀವವನ್ನು ಹಿಂದೆ ಕೊಡಲಿಕ್ಕಾಗಲ್ಲ, ಅದಕ್ಕೆ ಬೆಲೆ ಕಟ್ಟಲಿಕ್ಕಾಗಲ್ಲ, ಬಟ್ ಈ ಒಂದು ಫ್ಯಾಮಿಲಿ ಬೀದಿಗೆ ಬರೋದು ಉಳಿಯುತ್ತೆ. ಅದು ಹಾಂ ಸೆಕ್ಯೂರಿಟಿ ಇರುತ್ತೆ ಆ ಹೆಲ್ತಿಗೆ, ಟೋಟಲಿ ಒಂದು ಫ್ಯಾಮಿಲಿಗೆ ಸೆಕ್ಯೂರಿಟಿ ಇರುತ್ತೆ.
ಸೆಕ್ಯೂರಿಟಿ ಆಗ.
ಪ್ಲಸ್ ಹೆಲ್ತ್ ಇನ್ಶೂರೆನ್ಸ್ ಅಂದರೆ ಹೆಲ್ತಿಗೆ ಸೆಕ್ಯೂರಿಟಿ ಇರುತ್ತೆ, ವೆಹಿಕಲ್ ಅಂದರೆ ವೆಹಿಕಲ್. ದಯಮಾಡಿ ನನ್ನ ಉದ್ದೇಶ, ನಾನು ಜಾಗೃತಿ ಕಾರ್ಯಕ್ರಮ ಎಲ್ಲ ಕಡೆಯಲ್ಲಿ ಮಾಡ್ತಾ ಇದ್ದೇನೆ. ಇದು ಯಾವುದೇ ಒಂದು ಕೆಟ್ಟ ದೃಷ್ಟಿಯಿಂದ ಅಲ್ಲ. ನಾವು ಮಾಡೋ ಉದ್ದೇಶ ಏನು ಅಂದರೆ, ಪ್ರತಿಯೊಬ್ಬ ಮನುಷ್ಯ ಅವನವನ ಜಾಗೃತಿ ಅವನು ಮಾಡಿಕೊಂಡಾಗ ನಮ್ಮ ದೇಶದಲ್ಲಿ, ಇದು ಹೊರ ದೇಶದಲ್ಲಿ ಯಾವ ಥರ ಇರುತ್ತೆ ಅದೇ ಥರ ನಾವು ನಮ್ಮ ದೇಶದಲ್ಲೂ ಮಾಡ್ಕೊಳ್ಳಿಕ್ಕೆ ಒಂದು ಅವಕಾಶ ಇರುತ್ತೆ. ಹಾಗಾಗಿ ಎಲ್ಲರೂ ಒಂದು ವಿಮೆಯನ್ನು ಮಾಡ್ಕೊಳ್ಳಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ ಸರ್.
ಓಕೆ, ತಾವು ಕಳೆದೊಂದು 5 ವರ್ಷಗಳಿಂದ ನಿಮ್ಮದೇ ಗ್ರೀನ್ ಕೇರ್ ಸಂಸ್ಥೆಯಲ್ಲಿ ಪ್ರಧಾನ ಕಾರ್ಯದರ್ಶಿಯಾಗಿ ಜವಾಬ್ದಾರಿ ನಿರ್ವಹಿಸ್ತಾ ಇದ್ದಾರೆ. ಪ್ರಮುಖವಾಗಿ ಶಿಕ್ಷಣ ಮತ್ತು ಆರೋಗ್ಯವನ್ನು ಕೇಂದ್ರ ಇಟ್ಕೊಂಡು ಈ ನಿಮ್ಮ ಸಂಸ್ಥೆ ಕೆಲಸವನ್ನು ಮಾಡ್ತಾ ಇದೆ.
ಹಾಂ ಸರ್.
ಯಾವ್ಯಾವ ರೀತಿ ಕಾರ್ಯಕ್ರಮವನ್ನು ಮಾಡಿದ್ದೀರಿ ಇಲ್ಲಿವರೆಗೆ ಮತ್ತು ಸಂಸ್ಥೆಯ ಮುಂದಿನ ಉದ್ದೇಶ ಏನಿದೆ?
ಹೌದು, ಆ್ಯಕ್ಚುಲಿ ನಾವು ಗ್ರೀನ್ ಕೇರ್ ಸಂಸ್ಥೆ ಅಂತ ಒಂದು ಹುಟ್ಟಾಕಿದ್ದೇವೆ ಸರ್. ಗ್ರೀನ್ ಕೇರ್ ಸಂಸ್ಥೆಯಲ್ಲಿ ನಾನು ಪ್ರಧಾನ ಕಾರ್ಯದರ್ಶಿಯಾಗಿ ನಾನು ಒಂದು ಸೇವೆ ಮಾಡ್ತಾ ಇದ್ದೇನೆ. ಇಲ್ಲಿ ಕೆಲಸ ಮಾಡೋದಂತ ಇಲ್ಲ, ಸೇವೆನೇ ಮಾಡಬೇಕು, ಸೇವೆ ಮಾಡ್ತಾ ಇದ್ದೀವಿ. ಈ ಗ್ರೀನ್ ಕೇರ್ ಸಂಸ್ಥೆ ನಾವು 2020 ಮಾರ್ಚ್ 21ಕ್ಕೆ ಹುಟ್ಟಾಕಿದ್ದೇವೆ. ಇದು ಯಾಕಂದರೆ ನಾವು ಸಮಾಜದಲ್ಲಿ ಸಮಾಜ ಸೇವೆ ಸಂಸ್ಥೆ ಇಲ್ಲದನ್ನು ಮಾಡ್ಬೋದು, ಆದರೆ ಒಂದು ಕಾನೂನುಬದ್ಧವಾಗಿ ಎಲ್ಲ ಕೆಲಸವನ್ನು ಮಾಡಲಿಕ್ಕೆ ಒಂದು ಸಂಸ್ಥೆಯ ಥ್ರೂ ಮಾಡಿದಾಗ ಒಂದು ರೆಸ್ಪೆಕ್ಟು ಇರುತ್ತೆ, ಜನನೂ ಕೇಳ್ತಾರೆ. ಅದಕ್ಕಾಗಿ ನಾವೊಂದು ಸಂಸ್ಥೆಯನ್ನು ಹುಟ್ಟಾಕಿದ್ದೇವೆ. ಈ ಸಂಸ್ಥೆ ಫಸ್ಟು ನಾವು ಸಮಾನ ಮನಸ್ಕರು. ಆ್ಯಕ್ಚುಲಿ ನಮ್ಮ ಸಂಸ್ಥೆಯ ಅಧ್ಯಕ್ಷರು ಮಿನಿಸ್ಟ್ರಿ ಆಫ್ ಹೆಲ್ತಲ್ಲಿ ವರ್ಕ್ ಮಾಡ್ತಾರೆ. ಅವರು ತುಂಬ ಇಂಟ್ರೆಸ್ಟೆಡ್ ಆಗಿ ಇದರಲ್ಲಿ ಕೆಲಸ ಮಾಡ್ತಿದ್ದಾರೆ. ಯಾಕಂದರೆ ಅವರು MD doctor, ಮತ್ತೊಬ್ಬರು ಗೈನಕಾಲಜಿಸ್ಟ್ ಇದ್ದಾರೆ, ಮತ್ತೊಬ್ಬರು I specialist ಇದ್ದಾರೆ. ಯಾಕಂದರೆ ನಮ್ಮ ಟೀಮಲ್ಲಿ ಎಲ್ಲ ಡಾಕ್ಟ್ರ್ ಟೀಮ್ಸೇ ಇದೆ, ಸೈಂಟಿಸ್ಟ್ಗಳು ಇಬ್ಬರು ಇದ್ದಾರೆ, ಇಂಜಿನಿಯರ್ಸ್ ಇದ್ದಾರೆ, ರಿಟೈರ್ಡ್ ಪ್ರಿನ್ಸಿಪಾಲ್ ಇದ್ದಾರೆ. ಹೀಗಾಗಿ ನಮ್ಮ ಒಂದು ಟೀಮ್ ತುಂಬ ಚೆನ್ನಾಗಿದೆ ಸರ್. ಯಾಕಂದರೆ ಈ ಒಂದು ಗ್ರೀನ್ ಕೇರ್ ಸಂಸ್ಥೆ ಒಂದು ಒಳ್ಳೆ ಟೀಮನ್ನು ಒಳಗೊಂಡಿದೆ ಮತ್ತು ಎಲ್ಲರೂ ಸಮಾನ ಮನಸ್ಕರು. ಯಾವುದಾದ್ರು ಒಂದು ಕೆಲಸ ಮಾಡುವ ಅಂದ ಕೂಡಲೇ ಆಯಿತು ಮಾಡೋಣ ಅಂತ. ಯಾಕಂದರೆ ನಾನು ಮುಂದೆ ನಿಂತ್ಕೊಂಡು ಈ ಕೆಲಸವನ್ನು ಮಾಡಲಿಕ್ಕೆ ಇಷ್ಟಪಡ್ತೇನೆ. ಯಾಕಂದರೆ ನನ್ನ ಉದ್ದೇಶ ಸಮಾಜ ಸೇವೆ ಮಾಡಲೇಬೇಕು ಅಂತ, ಅದನ್ನು ನಿಯತ್ತಾಗಿ ಮಾಡಬೇಕಂತ ಒಂದು ಆಸೆ ಹುಟ್ಟಿದ್ದೇನೆ. ಇದು ಯಾರು ಏನಂದರೂ ತೊಂದರೆ ಇಲ್ಲ ಸರ್. ಯಾಕಂದರೆ ನನ್ನ ಉದ್ದೇಶ ನಾನು ಮಾಡಲೇಬೇಕು. ಈ ಸಮಾಜ ಸೇವೆಯಲ್ಲಿ ನಾವು ಏನಾದರೂ ಸಮಾಜಕ್ಕೆ ಏನಾದ್ರು ಕೊಡುವ, ಯಾಕಂದ್ರೆ ನಮ್ಮ ದುಡಿಲಿಕ್ಕೆ ದೇವರು ಕೊಟ್ಟಿದ್ದಾನೆ ಸರ್, ಹೊಟ್ಟೆಪಾಡು ಕೊಟ್ಟಿದ್ದಾನೆ, ಆರಾಮಾಗಿದ್ದೇವೆ. ಇದರಿಂದ 4 ಜನಕ್ಕೆ ನಮ್ಮಿಂದ ಹೆಲ್ಪ್ ಮಾಡೋಣ ಅಂತ. ಈಗ ನಾವು ಯಾವುದೇ ಒಂದು ಫಂಡ್ ನಮಗೆ ಯಾವುದರಿಂದನೂ ಬರ್ತಾ ಇಲ್ಲ ಸರ್. ಕೆಲವರು ನಮ್ಮ ಫ್ರೆಂಡ್ಸ್ ಇಂಥ ಕೆಲಸ ಮಾಡೋದಕ್ಕೇ ಅಂತ ಸಪೋರ್ಟ್ ಮಾಡ್ತಿದ್ದಾರೆ. ಯಾಕಂದ್ರೆ ನಾವು ಈಗ ಕೌಶಲ್ಯ ವಿಕಾಸ ಅಂತ ಒಂದು ಕಾರ್ಯಕ್ರಮ ಸ್ಟಾರ್ಟ್ ಮಾಡಿದ್ದೇವೆ. ಈಗ ನೋಡಿರ್ಬೋದು ನೀವು, ಕೌಶಲ್ಯ ವಿಕಾಸ ಕಾರ್ಯಕ್ರಮದಲ್ಲಿ ಒಳ್ಳೆ ರೆಸ್ಪಾನ್ಸ್ ಇದೆ ಸರ್. ಯಾಕಂದರೆ ಇದು ಈಗ ನಾವು 120 ಮಹಿಳೆಯರಿಗೆ ಈ ಕೋರ್ಸು ಕಂಪ್ಲೀಟ್ ಮಾಡಿದ್ದೇವೆ ಸರ್. 120 ಮಹಿಳೆಯರು ಕಂಪ್ಲೀಟ್ ಮಾಡಿದ್ದಾರೆ. ಅದರಲ್ಲಿ 60 ಜನ ಬ್ಯೂಟಿಷಿಯನ್ ಕೋರ್ಸ್ಗಳು, 60 ಜನ ಫ್ಯಾಷನ್ ಡಿಸೈನಿಂಗ್ ಮತ್ತು ಟೈಲರಿಂಗ್ ಕೋರ್ಸ್ಗಳು. ಈ ಎರಡು ಕೋರ್ಸ್ಗಳನ್ನು ತುಂಬ ಚೆನ್ನಾಗಿ ನಾವೊಂದು ನಮ್ಮದೊಂದು ಟ್ರೈನಿಂಗ್ ಸೆಂಟ್ರ್ ಇದೆ. ಈ ಟ್ರೈನಿಂಗ್ ಸೆಂಟ್ರಲ್ಲಿ ತುಂಬ ಚೆನ್ನಾಗಿ ಕೊಡ್ತಾ ಇದ್ದೀವಿ. 45 ಡೇಸ್ ಇದ್ದು ಕೋರ್ಸು ಸರ್ ಇದು. ತುಂಬ ಒಳ್ಳೆ ರೆಸ್ಪಾನ್ಸ್ ಇದೆ. ಇನ್ನೂ ಬೇಕು, ಇನ್ನೂ ಬೇಕು. ಈ ಸರ್ತಿ ಒಂದು ಬ್ಯಾಚ್ ಕಂಪ್ಲೀಟ್ ಆಗಿ ಸಿದ್ದಿ ಸಮುದಾಯಕ್ಕೇ ನಾವು ಅದನ್ನು ಮಾಡಿದ್ದೇವೆ ಸರ್. ಅದು ನಮಗೂ ಖುಷಿ ಆಗುತ್ತೆ. ಯಾಕಂದರೆ ಎಲ್ಲರೂ ಈಗ ಬ್ಯೂಟಿಷಿಯನ್ ಅಂದರೆ ಅವರು ಬ್ಯೂಟಿಷಿಯನ್ ಆಗಬೇಕಪ್ಪ. ಯಾಕಂದರೆ ಅವರಿಗೆ ಒಂದು ಆಸೆ ಇದೆ, ನಾವು ಒಂದು ಬ್ಯೂಟಿಷಿಯನ್ ಆಗ ಅದಕ್ಕೊಂದು ನಾವು ಒಂದು ಕೋರ್ಸ್ ಕೊಟ್ಟು ಈಗ ಆ ಕೋರ್ಸು ಕಂಪ್ಲೀಟ್ ಆಗ್ತಾ ಇದೆ. ನಾಡ್ದು ಅದರದ್ದು ಸರ್ಟಿಫಿಕೇಟ್ ವಿತರಣೆ ಕಾರ್ಯಕ್ರಮ ಇದೆ. ಹಾಗಾಗಿ ನಮ್ಮದು ಆಶಾ ಯೋಜನೆ ಅಂತಲೇ ಇದೆ. ಆಶಾ ಯೋಜನೆ ಅಂತ ಇದರಲ್ಲಿ ಹೇಗಂದರೆ ಒಂದು ಎಲ್ಲ ಹಿರಿಯರಿಗೆ, ಯಾರು ಹಿರಿಯರಿದ್ದಾರೆ ಅವರನ್ನೇ ನೋಡ್ಕೊಳ್ಳುವಂಥ ಒಂದು ಯೋಜನೆ. ನಾವು ಇದರಲ್ಲಿ ಸುಯೋಗಾಶ್ರಯ ಅಂತ ನಿಮ್ಗೆ ಗೊತ್ತಿರಬೇಕು, ಸಿರ್ಸಿ ಒಳಗೆ.
ಸುಯೋಗಾಶ್ರಮ,
ಅದರಲ್ಲಿ ನಾವು 3 ವರ್ಷದಿಂದ ಅವರಿಗೆ ಆರೋಗ್ಯದ ಬಗ್ಗೆ ಸೇವೆ ಕೊಡ್ತಾ ಇದ್ದೇವೆ. ಅವರಿಗೆ ಪ್ರತಿ ವರ್ಷದಲ್ಲಿ 6 ಕ್ಯಾಂಪ್ ಮಾಡ್ತೇವೆ. ಒಳ್ಳೊಳ್ಳೆ ಡಾಕ್ಟರ್ಸನ್ನು ಕರ್ಕೊಂಡು ಹೋಗಿ ಎಲ್ಲ ಇವರಿಗೇನು ಚೆಕ್ ಮಾಡಿ ಅವರಿಗೆ ಒಳ್ಳೆ ಕ್ಯಾಂಪ್ ಮಾಡಿ ಔಷಧಿಗಳು ಉಚಿತವಾಗಿ ಕೊಡ್ತೇವೆ. ಈ ಒಂದು ಸೇವೆ ಮಾಡಲಿಕ್ಕೆ ನಮಗೆ ಆ ಸಂಸ್ಥೆಯ ಲತಿಕಾ ಭಟ್ ಅವರು ಒಳ್ಳೆ ಸಪೋರ್ಟ್ ಮಾಡಿದರು. ಯಾಕಂದರೆ ತುಂಬ ಜನ ಮಾಡೋರು ಇರ್ತಾರೆ, ಇರ್ಬೋದು, ಆದರೆ ನಮಗೊಂದು ಅವಕಾಶ ಕೊಟ್ಟಿದ್ದಾರೆ. ಅವರು ಅಷ್ಟು ಒಳ್ಳೆಯ ಒಂದು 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 ಸೇವಾಶ್ರಮ ನಡೆಸ್ತಿರುವಾಗ ನಮ್ಮದೊಂದು ಸಣ್ಣದೊಂದು ಸೇವೆ ಸರ್ ಅದು. ಆ ಸೇವೆಯನ್ನು ಮಾಡ್ತಾ ಇದ್ದೇವೆ. ಅವರು ಪ್ರತಿ 2 ತಿಂಗಳಿಗೊಮ್ಮೆ ನಾವು ಅಲ್ಲಿ ಮಾಡ್ತೇವೆ. ಪ್ರತಿ ತಿಂಗಳಿಗೆ BP ಮತ್ತು ಶುಗರ್ ಚೆಕ್ ಮಾಡಲಿಕ್ಕೆ ಹೋಗ್ತೇವೆ. ಇದು ಒಂದು ಸೇವೆ ನಮಗೆ ತುಂಬ ಖುಷಿ ಕೊಟ್ಟಿದೆ. ಆಮೇಲೆ ಇದರಲ್ಲೇ ನಾವು ಸ್ಕೂಲ್ ಮಕ್ಕಳಿಗೆ ಅಂತಲೇ ಒಂದು ಕಾರ್ಯಕ್ರಮ ಇಟ್ಟಿದ್ದೇವೆ ಸರ್. ಸ್ಕೂಲ್ ಮಕ್ಕಳಂದರೆ ಒಂದು 7ನೇ ಕ್ಲಾಸ್ನ ಒಳಗಿನ ಮಕ್ಕಳದ್ದು ಇದು ಸಪ್ರೇಟಾಗಿ, ಹೈಸ್ಕೂಲ್ನಿಂದ ಕಾಲೇಜ್ ಲೆವೆಲಿಗೆ ಒಂದು ಸಪ್ರೇಟಾಗಿ ಮಾಡಿದ್ದೇವೆ. ಸ್ಕೂಲ್ ಮಕ್ಕಳಿಗೆ ಅಂದರೆ ಅಲ್ಲಿ ಹೋಗಿ ಆರೋಗ್ಯದ ಬಗ್ಗೆ ಮಾಹಿತಿ, ಪರಿಸರ ಆರೋಗ್ಯ ಮತ್ತು ನಮ್ಮ ದೈಹಿಕ ಆರೋಗ್ಯ, ಈ ಎರಡು ಆರೋಗ್ಯದ ಬಗ್ಗೆ ಒಂದು ಮಾಹಿತಿ ಕೊಡ್ತೇವೆ. ಇದಕ್ಕೆ ನಾವು ಸರ್ಕಾರದ ಕೆಲವು ಇವರನ್ನೆಲ್ಲ ಕರ್ಕೊಂಡು ಹೋಗ್ತೇವೆ, ಕೌನ್ಸಿಲರ್ಸನ್ನೆಲ್ಲ ಕರ್ಕೊಂಡು ಹೋಗ್ತೇವೆ, ಅದಕ್ಕೆ ಸಂಬಂಧಪಟ್ಟವರನ್ನೆಲ್ಲ ಕರ್ಕೊಂಡು ಹೋಗ್ತೇವೆ. ಈ ಒಂದು ಸೇವೆಯಲ್ಲಿ ನಾವು ಏನು ಮಾಡ್ತೇವೆ ಅಂದರೆ, ಆ ಶಾಲೆಯಲ್ಲಿ ಹೋಗಿ ಪರಿಸರ ಆರೋಗ್ಯ ಸರಿ ಇದ್ದಾಗ ನಮ್ಮ ದೈಹಿಕ ಆರೋಗ್ಯ ಸರಿ ಮಾಡ್ಕೊಳ್ಳಿಕ್ಕಾಗತ್ತೆ. ಅವರ ಸುತ್ತಮುತ್ತಲು ಪರಿಸರದಲ್ಲಿ ಏನೇನು ಗಿಡ ನೆಡಬೇಕು, ಏನು ನಾವು ಫ್ರೂಟ್ಸ್ಗಳು ಏನು ನಡಿಬೇಕು, ಇದರ ಬಗ್ಗೆ ಎಲ್ಲ ಮಾಹಿತಿ ಕೊಟ್ಟು ಪ್ರತಿ ಶಾಲೆಗೆ ಒಂದು ಸೆಕೆಂಡ್ ಸ್ಯಾಟರ್ಡೆ ಫೋರ್ತ್ ಸ್ಯಾಟರ್ಡೆ ಹೋಗಿ ಪ್ರತಿ ಶಾಲೆಯಲ್ಲಿ ಒಂದು ಪ್ರಥಮ ಚಿಕಿತ್ಸೆ ಪೆಟ್ಟಿಗೆಯನ್ನು ಕೊಡ್ತೇವೆ ಸರ್. ಈ ಪ್ರಥಮ ಚಿಕಿತ್ಸೆ ಪೆಟ್ಟಿಗೆ ಒಳಗೆ ಅವರಿಗೆ ಎಲ್ಲ ಏನಾದರೂ ಬೇಕಾದರೆ ಎಲ್ಲ ವ್ಯವಸ್ಥೆ ಇರುತ್ತೆ. ಮತ್ತು ಈ ಪ್ರಥಮ ಚಿಕಿತ್ಸೆ ಪೆಟ್ಟಿಗೆಯನ್ನು ಯಾವ ಥರ ಉಪಯೋಗಿಸಬೇಕು ಇದರ ಬಗ್ಗೆನೂ ಕ್ಲಾಸ್ ಕೊಡ್ತೇವೆ. ಇದು ನಮಗೆ ತುಂಬ ಖುಷಿ ಕೊಡ್ತಾ ಇದೆ. ಮತ್ತು ಈಗ ಪೊಲೀಸ್ ಇಲಾಖೆ ಮತ್ತು ಆರೋಗ್ಯ ಇಲಾಖೆ ಮತ್ತು ಕಾಲೇಜು ಶಿಕ್ಷಣ ಇಲಾಖೆ, ಈ 3 ಇಲಾಖೆ ನಾವೇನು ಎಲ್ಲ ಇಲಾಖೆಗಳನ್ನು ಒಟ್ಟು ಮಾಡ್ತೇವೆ. ಯಾಕಂದರೆ ಅವರು ಜೊತೆ ಇದ್ದಾಗ ಇದು ಇಂಪ್ಲಿಮೆಂಟೇಷನ್ ಆಗುವುದು ತುಂಬ ಚೆನ್ನಾಗಾಗುತ್ತೆ. ಈ 3 ಇಲಾಖೆಯನ್ನು ನಾವಲ್ಲಿ ತಂದು ಈಗ ನಾವು ಕೆಲಸ ಮಾಡ್ತಾ ಇರೋದಂದರೆ ಸೈಬರ್ ಕ್ರೈಮ್ ಬಗ್ಗೆ, ಮಾದಕ ವಸ್ತುಗಳ ದುಷ್ಪರಿಣಾಮಗಳ ಬಗ್ಗೆ ಮತ್ತು ರಕ್ತದಾನದ ಮಹತ್ವದ ಬಗ್ಗೆ, ಈ 3 ಕಾರ್ಯಕ್ರಮವನ್ನು ಕಾಲೇಜ್ ಲೆವೆಲ್ನಲ್ಲಿ ಯಾಕೆ ಮಾಡ್ತೇವೆ ಅಂದರೆ, ಆ ಯುವ ಜನರನ್ನು ನಾವು ಚೇಂಜ್ ಮಾಡಿದಾಗ ಎಲ್ಲನೂ ಚೇಂಜ್ ಆಗಲಿಕ್ಕೆ ಸಾಧ್ಯತೆ ಇದೆ.
ಅವೇರ್ನೆಸ್.
ಅಟ್ಲೀಸ್ಟ್ ಅಲ್ಲಿ 100 ಜನದಲ್ಲಿ ಒಬ್ಬ ಚೇಂಜ್ ಆದರೂ ನಮ್ಗೆ ಖುಷಿ ಇದೆ ಸರ್. ಎಲ್ಲರನ್ನು ಚೇಂಜ್ ಮಾಡ್ತೇವೆ ಅಂತ ನಮ್ಮ ಉದ್ದೇಶ ಇಲ್ಲ, ಒಬ್ಬ ಚೇಂಜ್ ಆದರೂ ನಮ್ಗೆ ಖುಷಿ ಇದೆ. ಹಾಗಾಗಿ ಆ ಒಂದು ಕಾರ್ಯಕ್ರಮ ತುಂಬ ಸಕ್ಸಸ್ ಆಗಿ ನಡೀತಿದೆ. ನಮಗೆ CPI ಸಾಹೇಬರಾಗಿರ್ಬೋದು, ಆರೋಗ್ಯ ಇಲಾಖೆಯಿಂದ THO ಸಾಹೇಬರು ಇರ್ಬೋದು, ಮತ್ತು ಕಾಲೇಜು ಶಿಕ್ಷಣ ಇಲಾಖೆಯಿಂದ ನಮಗೆ ಪ್ರಿನ್ಸಿಪಾಲ್ ಇರ್ಬೋದು, ಎಲ್ಲರೂ ಸಪೋರ್ಟ್ ಮಾಡ್ತಾ ಇದ್ದಾರೆ ಸರ್. ಯಾಕಂದರೆ ನಾನು ಒಂದು ಈ ಸಂದರ್ಭದಲ್ಲಿ ಹೇಳಬೇಕು, ಆ ಯಲ್ಲಾಪುರದಲ್ಲಿ ನಮ್ಮದು ಕಾರ್ಯಕ್ರಮ ತುಂಬ ಜಾಸ್ತಿ ಆಗ್ತಾ ಇದೆ ಸರ್. ಯಾಕಂದರೆ ಅಲ್ಲಿ ಎಲ್ಲ ಇಲಾಖೆಯವರು ನಮ್ಮನ್ನು ಕರೆದು ಕರೆದು ಕೆಲಸ ಮಾಡಿಸ್ತಾ ಇದ್ದಾರೆ. ಅದು ನಮಗೆ ತುಂಬ ಖುಷಿ ಆಗ್ತದೆ. ಎಲ್ಲ ಇಲಾಖೆ, ಫಾರ್ ಎಕ್ಸಾಂಪಲ್ ಹೇಳಬೇಕಾದ್ರೆ ಅಲ್ಲಿ ಪ್ರಥಮ ದರ್ಜೆ ಸರ್ಕಾರಿ ಕಾಲೇಜ್ ಇದೆ ಸರ್. ಅಲ್ಲಿಯ ಪ್ರಿನ್ಸಿಪಾಲ್ ಡೈಲಿ ನಮ್ಗೆ ಕಾಲ್ ಮಾಡ್ತಾರೆ, ಸರ್ ನಾಳೆ ಏನಾದರೂ ಕಾರ್ಯಕ್ರಮ ಮಾಡುವ ಅಂದರೆ. ಅವರ ಉದ್ದೇಶ ಒಂದು ಸಮಾಜದಲ್ಲಿ ಜಾಗೃತಿ ಕಾರ್ಯಕ್ರಮ ಮಾಡೋದು ಹೇಗೆ. ನಾವು ಹೋದ ತಿಂಗಳಲ್ಲಿ ಅಲ್ಲೊಂದು ಜಾಗೃತಿ ಕಾರ್ಯಕ್ರಮ ಮಾಡಿ ಬಂದ್ವಿ ಸರ್. ಜಾಗೃತಿ ಕಾರ್ಯಕ್ರಮದಲ್ಲಿ ನಾವು ರಕ್ತದಾನದ ಮಹತ್ವದ ಬಗ್ಗೆ ಒಂದು ಕಾರ್ಯಕ್ರಮವನ್ನು ಇಟ್ಟಿದ್ವಿ. ಇದೆಲ್ಲ ಬರುತ್ತದೆ, ಸೈಬರ್ ಕ್ರೈಮ್ ಬರುತ್ತೆ, ಎಲ್ಲ ಬರುತ್ತೆ. ಈ ರಕ್ತದಾನದ ಮಹತ್ವದ ಬಗ್ಗೆ ಒಂದು ಕಾರ್ಯಕ್ರಮ ಇಟ್ಟಾಗ ಆ ಕಾರ್ಯಕ್ರಮದಲ್ಲಿ ಎಲ್ಲ ಸ್ಟೂಡೆಂಟ್ಸಿಗೆ ಅದರ ಅವೇರ್ನೆಸ್ ಕೊಟ್ಟಾಗ ವಿದಿನ್ 1 ಮಂತ್ ಒಳಗೆ ನಂಗೊಂದು ರಕ್ತದಾನ ಶಿಬಿರ ಆಗಬೇಕು ಅಂದರು. ಅಂದರೆ ಒಂದು ಜಾಗೃತಿ ಕಾರ್ಯಕ್ರಮದಲ್ಲಿ ಎಷ್ಟು ಚೇಂಜ್ ಮಾಡಲಿಕ್ಕಾಗತ್ತೆ. ಫಸ್ಟ್ ಟೈಮ್ ಬ್ಲಡ್ ಕೊಡುವವರು ನಾವು ಎವರ್ ಮಾಡೋದೇ ನಮ್ಮ ಉದ್ದೇಶ ಸರ್. ಬ್ಲಡ್ ಕೊಡುವವರು ತುಂಬ ಜನ ಇದ್ದಾರೆ. ಈ ಸಂದರ್ಭದಲ್ಲಿ ಮತ್ತೊಂದು ವಿಷಯ ಹೇಳಬೇಕು, ನಮ್ಮ ರಕ್ತದಾನ ಎಂಬುದು ಇದೆ ಅಲ್ಲ ಸರ್, ಅದು ತುಂಬ ಒಳ್ಳೆಯ ಒಂದು ಸೇವೆ ಸರ್. ಆ್ಯಕ್ಚುಲಿ ನಮ್ಮ ಸಿರ್ಸಿಯಲ್ಲಿ ಕೆಲವು ಜನರ ಹೆಸರು ತೆಗಿಬೇಕು ನನಗೆ ಈ ವಿಷಯದಲ್ಲಿ. ಡೋನಿ ಡಿಸೋಜಾ ಇರ್ಬೋದು, ರವಿ ಅಣ್ಣ ಇರ್ಬೋದು, ರೆಡ್ ಆ್ಯಂಟಿನ ಮಹೇಶ್ ನಾಯ್ಕ್ ಇರ್ಬೋದು, ಮತ್ತು ಮಾರಿಕಾಂಬ ದೇವಸ್ಥಾನದಲ್ಲಿ ಇವರು ನಮ್ಮ ಗಿರೀಶ್ ಅಣ್ಣ ಇರ್ಬೋದು.
ಮಹೇಶ್
ಇವರೆಲ್ಲ ಹೆಸರನ್ನು ನಾನು ಈ ಸಂದರ್ಭದಲ್ಲಿ ತಗೊಳ್ಬೇಕು. ಯಾಕಂದರೆ ಮಂಜು ಗ್ಯಾರೇಜ್, ಹಾಂ, ನಾನು ತುಂಬ ಹೆಸರು ಇದೆ ಸರ್, ಕೆಲವು ನಾನು ಈಗ ಹೇಳ್ತಾ ಇದ್ದೇನೆ.
ಗ್ಯಾರೇಜ್, ಮಂಜು ಗ್ಯಾರೇಜು, ಅಮನ್ ಶರ್ಮಾ
ಹಾಂ, ಎಲ್ಲರಿಗೂ ಅವರ ಹೆಸರು ತಗೊಳ್ಬೇಕು. ಯಾಕಂದರೆ ಅದೊಂದು ಸಮಾಜ ಸೇವೆ ಸರ್, ನಿಸ್ವಾರ್ಥವಾಗಿ ಮಾಡುವ ಸಮಾಜ ಸೇವೆ. ಅವರು ಎಷ್ಟು ಕೆಲಸ ಮಾಡ್ತಾರಂದರೆ ಅದು ನನಗೂ ಗೊತ್ತಿದೆ ಸರ್ ಈಗ. ಯಾಕಂದರೆ ನಾನು ಕೊರೋನಾ ಟೈಮಿಂದನೂ ಈಗ ಅದೇ ರಕ್ತದಾನವನ್ನು ಸಹ ಮೇಯ್ನಾಗಿ ಇಟ್ಕೊಂಡಿದ್ದೇನೆ. ಅವರು ರಾತ್ರಿ ನಾನೇ ಎಷ್ಟೋ ಸಲ ಕಾಲ್ ಮಾಡ್ತೇನೆ, ನಮಗೆ ತುಂಬ ಕಾಲ್ ಬರ್ತದೆ ಸರ್, ನಮಗೊಂದು ಬ್ಲಡ್ ಬೇಕು ಅಂತ. ರಾತ್ರಿ 12 ಗಂಟೆಗೆ ಕಾಲ್ ಮಾಡಿದ್ರು ಇವರು ಯಾರಿಗೆ ಕಾಲ್ ಮಾಡಿದ್ರು ರೆಸ್ಪಾನ್ಸ್ ಮಾಡ್ತಾರೆ. ನಾವು ಡೋನಿ ಡಿಸೋಜಕ್ಕೆ ಜಾಸ್ತಿ ಫೋನ್ ಮಾಡ್ತಾ ಇರ್ತೇವೆ, ಅವ್ರು ಯಾವತ್ತೂ ರೆಸ್ಪಾನ್ಸ್ ಮಾಡಿ ಇಮಿಡಿಯೇಟ್ ಕೊಡ್ತಾ ಇದ್ದಾರೆ.
ಮಾಡ್ತಾರೆ.
ಅಂದರೆ ಈ ಸೇವೆ ಎಲ್ಲ ನಮಗೆ ತುಂಬ ಖುಷಿ ಕೊಡ್ತಾ ಇದೆ ಸರ್. ನಾನು ಯಲ್ಲಾಪುರ ತಾಲೂಕಲ್ಲಿ ಪ್ರತಿ 3 ತಿಂಗಳಿಗೊಮ್ಮೆ ಬ್ಲಡ್ ಡೊನೇಷನ್ ಕ್ಯಾಂಪ್ ಮಾಡ್ತೇನೆ. ನಿನ್ನೆ ಒಂದು ಮಾಡ್ಕೊಂಡು ಬಂದಿದ್ದೆ, ಅದೇ ಕಾಲೇಜಿನಲ್ಲಿ 54 ಹುಡುಗರು ಕೊಟ್ಟರು ಸರ್. ಅದು ತುಂಬ ಖುಷಿ ಅನಿಸ್ತದೆ. ರಕ್ತದಾನ ಎಂಬುದು ಎಲ್ಲರೂ ಮಾಡಬೇಕು ಸರ್, ನಿಜವಾಗಿಯೂ. 3 ತಿಂಗಳಿಗೊಮ್ಮೆ ಎಲ್ಲರೂ ಆರೋಗ್ಯವಂತ ವ್ಯಕ್ತಿ ಮಾಡ್ಬೋದು ರಕ್ತದಾನ, ಎಲ್ಲರೂ ಮಾಡಿ ಅಂತಲೂ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನೊಂದು ಖುಷಿ ಪಡ್ತೇನೆ.
ಓಕೆ, ಈಗ ತಾವು 7 ವರ್ಷಗಳ ಕಾಲ ಬೆಂಗಳೂರಿನ ಪ್ರತಿಷ್ಠಿತ ಮೆಡಿಕಲ್ ಕಾಲೇಜಿನಲ್ಲಿ PRO ಆಗಿ ವರ್ಕ್ ಮಾಡಿದಿರಿ. ಅದ್ರ ಜೊತೆಗೆ ಒಟ್ಟಾರೆಯಾಗಿ ಒಂದು 30 ವರ್ಷಗಳಿಂದ ಒಂದು ವೈದ್ಯಕೀಯ ಕ್ಷೇತ್ರದಲ್ಲಿ ಒಂದು ಅನುಭವವನ್ನು ಪಡೆದಿದ್ದೀರಿ. ನಿಮ್ಮ ದೃಷ್ಟಿಯಲ್ಲಿ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಗುಣಮಟ್ಟದ ಆಸ್ಪತ್ರೆಗಳ ಕೊರತೆ ಇದೆಯಾ ಅಥವಾ ಗುಣಮಟ್ಟದ ಡಾಕ್ಟರ್ಗಳ ಕೊರತೆ ಇದೆಯಾ ಅನ್ಸತ್ತ?
ಉತ್ತರ ಕನ್ನಡ ಜಿಲ್ಲೆಯಲ್ಲಿ ನನಗೆ ಬಂದ ಅನುಭವದ ಪ್ರಕಾರ ನಾನು ಈಗ ಏನಂದರೆ ನನಗೆ ಕೆಲವರೆಲ್ಲ ಫೋನ್ ಮಾಡ್ತಾರೆ, ಸರ್ ಹಿಂಗೆ ಹಿಂಗೆ ಆಗಿದೆ, ರಾತ್ರಿ ಎಲ್ಲ ಕಾಲ್. ನಾನು ಯಾವತ್ತು 24x7 ಇದ್ದಂಗೆ ಸರ್, ನನ್ನ ಮೊಬೈಲ್ ಸ್ವಿಚ್ ಆಫ್ ಮಾಡ್ಕೊಳ್ಳೋ ವ್ಯವಸ್ಥೆ ಇಲ್ಲ ನನಗೆ. ಯಾರು ಫೋನ್ ಮಾಡಿದರೂ ನಾನು ಹೋಗಿ ಸರ್ವಿಸ್ ಕೊಡುವಂಥ ವ್ಯವಸ್ಥೆ ಇದೆ. ಎಲ್ಲಿಗೆ ಬೇಕಾದ್ರೆ ಕರ್ಕೊ, ಸಿರ್ಸಿ ಒಳಗೆ ಎಲ್ಲಿದ್ದರೂ ನಾನು ವ್ಯವಸ್ಥೆ ಮಾಡ್ತೇನೆ. ಹಾಗೆ ನಾನೇ ಒಂದು 3-4 ಸಲ ನಾನು ಪೇಷಂಟನ್ನು ನೈಟ್ ಕರ್ಕೊಂಡು ಹೋದಾಗ ರಾತ್ರಿ ಹೋದರೂ ಒಂದು ಡಾಕ್ಟ್ರು ಸಿಗ್ತಾ ಇಲ್ಲ ನಮಗೆ ಸಿರ್ಸಿಯಲ್ಲಿ. ಯಾಕಂದರೆ ನಮಗೆ ಒಂದು ಪ್ರಥಮ ಚಿಕಿತ್ಸೆ ಫಸ್ಟ್ ಹೋದಾಗ ಒಂದು ವ್ಯವಸ್ಥೆ ಆಗಬೇಕಲ್ಲ. ಕೆಲವೊಮ್ಮೆ ಆಸ್ಪತ್ರೆ ಬಾಗಿಲಿಗೆ ತೊಗೊಂಡೋದಾಗ ಇಲ್ಲ ಸರ್ ಡಾಕ್ಟ್ರು ಇಲ್ಲ ಇವತ್ತು ಅಂತ ಹಿಂದೆ ಕಳಿಸ್ತಾರೆ. ಇನ್ನೊಂದು ಆಸ್ಪತ್ರೆ ಹೋದಾಗ ಅಲ್ಲಿನೂ ಅದೇ ವ್ಯವಸ್ಥೆ ಆಗುತ್ತೆ. ಆಗ ನನಗೆ ತುಂಬ ಬೇಜಾರು ಅನಿಸುತ್ತೆ. ಯಾಕಂದರೆ ನಮ್ಮ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಒಂದು ಒಳ್ಳೆಯ ಆಸ್ಪತ್ರೆ ಸಿಗುವುದಿಲ್ವ? ಯಾಕಂದರೆ ಡಾಕ್ಟ್ರು, ಒಳ್ಳೊಳ್ಳೆ ಡಾಕ್ಟ್ರು ಇಲ್ಲಿಂದನೇ ಸೃಷ್ಟಿ ಆಗ್ತಾ ಇದ್ದಾರೆ. ಆ್ಯಕ್ಚುಲಿ ನಿಜವಾಗಿ ಹೇಳ್ಬೇಕಂದ್ರೆ ನಮ್ಮ ಸಿರ್ಸಿ ತಾಲೂಕು ತುಂಬ ಒಂದು ಎಜುಕೇಟೆಡ್ ಇರುವಂಥ ಊರು. ಬಟ್ ಯಾಕೆ ಹಂಗಾಗ್ತದಂತ ಗೊತ್ತಿಲ್ಲ ಸರ್. ನಾನು ಸಾಧಾರಣ ಉತ್ತರ ಕನ್ನಡದಲ್ಲಿ 16 ವರ್ಷದಿಂದ ಈ ಹೆಲ್ತ್ ಇದರಲ್ಲೇ ಕೆಲಸ ಮಾಡ್ತಾ ಇದ್ದೇನೆ. ಹಾಗಾಗಿ ನಾನು ಒಬ್ಬ ಫಾರ್ಮಸಿ ಗ್ರ್ಯಾಜುಯೇಟ್ ಆಗಿ ನನಗೂ ಹೆಲ್ತಿನಲ್ಲಿ ನನಗೂ ಅನುಭವ ಇದೆ ತುಂಬ. ನಾನು ಆಸ್ಪತ್ರೆಗಳಲ್ಲಿ ಕೆಲಸ ಮಾಡಿದ್ದೇನೆ ಮೊದಲು, ಎಲ್ಲನೂ ಮಾಡಿರೋದ್ರಿಂದ ಆ್ಯಕ್ಚುಲಿ ನಮಗೆ ಉತ್ತರ ಕನ್ನಡದಲ್ಲಿ ಸ್ಪೆಷಲಿ ಸಿರ್ಸಿ ಒಳಗೇ ನಮಗೆ ಆಸ್ಪತ್ರೆಯ ಕೊರತೆ ಇದೆ ಅಂತ ನಾನು ಹೇಳ್ತೇನೆ. ಯಾಕಂದರೆ ಒಳ್ಳೆ ಡಾಕ್ಟರ್ಸ್ ಇದ್ದಾರೆ, ಒಳ್ಳೆ ಆಸ್ಪತ್ರೆಯೇ ಇದೆ. ಅದು ಮಾಡುವ ವ್ಯವಸ್ಥೆ ಯಾಕೆ ಅದು ತಪ್ತಾ ಇದೆ ಅಂತ ನಂಗೆ ಅರ್ಥ ಆಗ್ತಾ ಇಲ್ಲ. ಕೆಲವು ಇದೆ, ಇಲ್ಲ ಅಂತಿಲ್ಲ, ಒಳ್ಳೆ ಡಾಕ್ಟರ್ಸು ಇದ್ದಾರೆ, ಇಲ್ಲ ಅಂತ ಇಲ್ಲ. ನಾನು ಕೆಲವು ಕಡೆ ಕೆಲವೊಮ್ಮೆ ಹೋಗ್ತೇನೆ, ನಾನು ಡಾಕ್ಟರ್ ಹೆಸರು ಹೇಳಲಿಕ್ಕೆ ಇಷ್ಟಪಡೋದಿಲ್ಲ. ಹೋದಾಗ ಒಳ್ಳೆ ಸರ್ವಿಸ್ ಕೊಟ್ಟದ್ದು ಇದೆ. ಆದರೆ ನೈಟಿಗೆ ತುಂಬ ಪ್ರಾಬ್ಲಮ್ ಆಗ್ತಿದೆ ಸರ್ ಇಲ್ಲಿ. ಅದು ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಅದೊಂದು ಚೆನ್ನಾಗಾದರೆ ನಮ್ಮ ಸಿರ್ಸಿಯಲ್ಲಿ ಆ ಒಂದು ಇದು ಹೋಗ್ತದಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಓಕೆ. ಇವತ್ತಿನ ಪ್ರೈಮ್ ಗೆಸ್ಟ್ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಉಪಸ್ಥಿತರಿದ್ದು ಅಭಿಪ್ರಾಯ ಅನಿಸಿಕೆ ಹಂಚಿಕೊಂಡಿರುವ ಶ್ರೀ ಜಿತೇಂದ್ರ ಕುಮಾರ್ ತೋನ್ಸೆ ಅವರಿಗೆ ವಿಶ್ವಂಭರ ಟಿವಿ ವತಿಯಿಂದ ಹೃತ್ಪೂರ್ವಕ ಕೃತಜ್ಞತೆಯನ್ನ ಸಲ್ಲಿಸ್ತಾ ಇದ್ದೀವಿ. ವಿಶ್ವಂಭರ ಟಿವಿ ಕುರಿತಾಗಿ ಒಂದೆರಡು ಅನಿಸಿಕೆಯನ್ನು ಹಂಚ್ಕೋಬೇಕು ಅಂತ ಕೇಳ್ಕೊತೇನೆ.
ವಿಶ್ವಂಭರ TV ನಾನೀಗ ಸಾಧಾರಣ ಒಂದು 2-3 ತಿಂಗಳಿನಿಂದ ನೋಡ್ತಾ ಇದ್ದೇನೆ ಸರ್.
3 ತಿಂಗಳು.
ಈ ಟಿವಿಯಲ್ಲಿ ವಿಷಯಗಳೆಲ್ಲ ಚೆನ್ನಾಗಿ ಬರ್ತಾ ಇದೆ, ಒಳ್ಳೊಳ್ಳೆ ಮ್ಯಾಟ್ರನ್ನು ತಗೊಳ್ತಾ ಇದ್ದಾರೆ. ಮತ್ತು ಕೆಲವೆಲ್ಲ ಈಗ ನಾನು ನೋಡಿದಂಗೆ ಶೌಚಾಲಯಗಳಿರ್ಬೋದು, ಇದೆಲ್ಲ ಹೋಗಿ ನೀವು ಅಲ್ಲಿ ವಿಡಿಯೋ ಮಾಡಿ ತೋರಿಸಿದ್ಗಳು ಇಮಿಡಿಯೇಟ್ಲಿ ಚೇಂಜ್ ಆಗಿದ್ದು ಹೊಸತಾಗಿದ್ದೆಲ್ಲ ನೋಡಿದ್ದೇನೆ. ಒಳ್ಳೆ ಕೆಲಸ ನಡೀತಾ ಇದೆ. ನನ್ನ ಉದ್ದೇಶ ಇಂಥ ಟಿವಿಗಳು ಇನ್ನೂ ಹೆಚ್ಚು ಒಳ್ಳೆ ಒಳ್ಳೆಯ, ಅಂದರೆ ನಾನು ಹೇಳೋದು ಕೆಲವು ಮೀಡಿಯಾಗಳಲ್ಲಿ ಏನಾಗುತ್ತೆ, ನಾವು ಒಂದು ಎಲ್ಲ ವಿಷಯಗಳನ್ನು ತೋರಿಸೋದಿಲ್ಲ, ಎಲ್ಲ ವಿಷಯಗಳನ್ನು ತೋರಿಸುವವರಾಗಿ ಅಂತ ನಾನು ಹೇಳ್ತಾ, ಯಾರ ಎಷ್ಟೇ ದೊಡ್ಡ ವ್ಯಕ್ತಿ ಆಗಿರಲಿ ಅವರ ವಿಷಯಗಳು ಎಲ್ಲವನ್ನು ತೋರಿಸಿ ಆಗಲಿ ಅಂತ ಹೇಳ್ತಾ ನಾನು ಈ ಸಂದರ್ಭದಲ್ಲಿ ವಿಶ್ವಂಭರ ಟಿವಿನೂ ಇನ್ನೂ ಹೆಚ್ಚು ಬೆಳೀಲಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಎಸ್, ಧನ್ಯವಾದ.
ಧನ್ಯವಾದ.
ಎಸ್, ಧನ್ಯವಾದ.
ವೀಕ್ಷಕ ಮಹಾಪ್ರಭುಗಳೇ, ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹಿಸಿ.